ದೇಶ ಒಡೆದು ತನ್ನ ಕೈಗೆ ಅಧಿಕಾರ ಇರಬೇಕು ಅಂತ ಹೇಳಿ ಸಹಿ ಹಾಕಿದ್ದು ಕಾಂಗ್ರೆಸ್. 1947ರಲ್ಲಿ ನಮ್ಮ ದೇಶ ವಿಭಜನೆ ಆಯ್ತಲ್ಲ, ವಿಭಜನೆಗೆ ಟ್ರೈ ಪಾರ್ಟಿ ಅಗ್ರಿಮೆಂಟ್ ಸೈನ್ ಹಾಕ್ತಾರೆ. ಒಂದು ಮುಸ್ಲಿಂ ಲೀಗು, ಇನ್ನೊಂದು ಕಾಂಗ್ರೆಸ್ಸು, ಇನ್ನೊಂದು ಬ್ರಿಟಿಷ್ ಸರ್ಕಾರ. ಅವತ್ತು ದೇಶ ಒಡೆದಂಥ ಒಂದು ಮನಸ್ಥಿತಿಯೇ ಇವತ್ತಿವರು ಹಿಂದೂಗಳಲ್ಲಿ ಜಾತಿ ಜಾತಿ ಒಡೆಯೋದು, ಅಷ್ಟು ಮಾತ್ರ ಅಲ್ಲ ಉತ್ತರ ದಕ್ಷಿಣ ಅಂತ ಒಡೆಯೋದು. ಒಡೆಯೋ ರಾಜಕಾರಣದ ಮೇಲೆ ಮಾತ್ರ ಕಾಂಗ್ರೆಸ್ಸಿಗೆ ನಂಬಿಕೆ ಇರೋದು. ಜೋಡಿಸುವ, ಬಲಗೊಳಿಸುವ, ಕೂಡುವ ರಾಜಕಾರಣದ ಮೇಲೆ ನಂಬಿಕೆ ಇಲ್ಲ. ಅವ್ರೇನು ಹೇಳ್ತಿದ್ದಾರೆ, ನಮ್ಮ ಆದಾಯನೆಲ್ಲ ಉತ್ತರ ಭಾರತಕ್ಕೆ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನೋಡಿ, ನೀತಿ ಆಯೋಗ ಬಂದ ಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡ್ತಾ ಇದೆ. ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡ್ತಿರೋದ್ರಿಂದಾಗಿ ಉತ್ತರ ಭಾರತಕ್ಕೂ ಹೆಚ್ಚಿನ ಅನುದಾನ ಸಿಗ್ತಾ ಇದೆ ಜನಸಂಖ್ಯೆಯ ಕಾರಣಕ್ಕೆ. ಉತ್ತರ ಭಾರತ ಭಾರತದ ಭಾಗ ಹೌದೋ ಅಲ್ವೋ? ಹಾಗಿದ್ರೆ ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ಸೃಷ್ಟಿಯಾಗದೆ ಬೆಂಗಳೂರಿನಲ್ಲಿ. ನಮ್ಮ ರಾಜ್ಯದ ಒಟ್ಟು ಬಜೆಟ್ನ 70ಕ್ಕೂ ಹೆಚ್ಚು ಆದಾಯ ಸೃಷ್ಟಿಯಾಗದೆ ಬೆಂಗಳೂರಿನಲ್ಲಿ. ಹಾಗಾದ್ರೆ ಬೆಂಗಳೂರು ದುಡ್ಡು ಬೆಂಗಳೂರಿಗೆ ಮಾತ್ರ ಖರ್ಚು ಮಾಡಬೇಕಾ? ಬೆಂಗಳೂರು ದುಡ್ಡು ಅಂದರೆ ಡಿಕೆ ಸುರೇಶ್ ಅವರ ಒಂದು ವಾದ, ಬೆಂಗಳೂರು ದುಡ್ಡು ಅದು ಬಳ್ಳಾರಿಗೆ ಬರಬಾರ್ದು, ಬೆಂಗಳೂರು ದುಡ್ಡು ಕಲಬುರಗಿ ಕೊಡಬಾರ್ದು, ಬೆಂಗಳೂರು ದುಡ್ಡು ಕನಕಪುರಕ್ಕೂ ತಗೊಂಡೋಗಬಾರ್ದು ಅಂತ ಅವ್ರ ವಾದನ. ಬೆಂಗಳೂರಿನಲ್ಲಿ ಆದಾಯ ಜನ್ರೇಟ್ ಆಗುತ್ತೆ, ನಾವು ಅದನ್ನು ಬೀದರ್ಗೂ ಕೊಡ್ತೀವಿ, ಕಲಬುರಗಿಗೂ ಕೊಡ್ತೀವಿ, ಬಳ್ಳಾರಿಗೂ ಕೊಡ್ತೀವಿ, ಎಲ್ಲ ಕಡೆಗೂ ಕೊಡ್ತೀವಿ, ಹೌದು ಅಲ್ವೋ? ಹಾಗಾದ್ರೆ ಅವ್ರ ವಾದ ಏನು? ಬೆಂಗಳೂರನ್ನೇ ಒಂದು ಪ್ರತ್ಯೇಕ ರಾಜ್ಯ ಮಾಡಬೇಕಾ ಅವ್ರ ವಾದದ ಪ್ರಕಾರ? ಅವ್ರ ವಾದ ಹೀಗೆ ಇದೆ.
ಈಗ ರಾಷ್ಟ್ರ ಒಡೆಯುವ ಮನಸ್ಥಿತಿ ಬಗ್ಗೆ ಏನು ಹೇಳ್ತೀರಾ?
ಅವ್ರು ರಾಷ್ಟ್ರ ಒಡೆಯೋದ್ರೊಳಗೆ ನಿಸ್ಸೀಮರು. ಆ ಒಡೆಯೋ ಬೀಜ ಇಟ್ಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಈ ನಮ್ಮ ಹಳ್ಳಿ ಕಡೆ ಅದ್ಯಾವುದೋ ಒಂದು ಮರದ ಬೀಜ ಇದ್ದರೆ ಅದೇನೋ ಹೇಳ್ತಾರದು, ಒಂಥರದ ಅಗಲದ ಬೀಜ, ಅದು ಇಟ್ಕೊಂಡ್ರೆ ಸಾಕಂತೆ ಜಗಳದ ಬೀಜ ಅಂತ ಕರೀತಾರೆ, ಜಗಳ ಗ್ಯಾರಂಟಿ ಅಂತೆ. ಇವರು ಈ ಥರದ ಒಡೆಯುವ ಮನಸ್ಥಿತಿಯ ರಾಜಕಾರಣದಿಂದ ಹೊರಗೆ ಬರಬೇಕು, ಒಡೆಯೋ ಮನಸ್ಥಿತಿ ರಾಜಕಾರಣದಿಂದ ಹೊರಗೆ ಬರಬೇಕು. ಇದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು. ಸುರೇಶ್ ಅವರ ವಾದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಉತ್ತರ ಕೊಡಬೇಕು.
ಜೋಡೋ ಅಂದವ್ರಿಗೆ.
ನಮಗೆ ಉತ್ತರ ಭಾರತದ ಓಟ್ ಬೇಡ ಅಂತ ಅವರು ಉತ್ತರ ಕೊಡಲಿ.